ಅರೆ ಅರೆ ತಮ್ಮ, ಓಂ ಶಾಂತಿ. ಕಲ್ಯಾಣಕಾರಿ ತಂದೆಯ ಮಕ್ಕಳ ಕರ್ತವ್ಯವಾಗಿದೆ ಸರ್ವರ ಕಲ್ಯಾಣ ಮಾಡುವುದು, ಎಲ್ಲರಿಗೆ ತಂದೆಯ ನೆನಪು ಮಾಡುತ್ತಾ ಜ್ಞಾನ ದಾನ ಕೊಡುವುದು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಎಲ್ಲೆಲ್ಲೂ ನನ್ನನ್ನು ಕಾಣುವ ಮತ್ತು ನನ್ನಲ್ಲಿ ಎಲ್ಲವನ್ನೂ ಕಾಣುವವನಿಗೆ ನಾನು ಎಂದೂ ಅಗೋಚರನಲ್ಲ, ಅವನು ನನಗೆ ಅದೃಶ್ಯನೂ ಅಲ್ಲ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಯಾರು ಒಳ್ಳೆಯ ರೀತಿ ಓದುತ್ತಾರೆ ಮತ್ತು ಓದಿಸುತ್ತಾರೆ, ಯಾರ ಮೇಲೆ ಸದಾ ಬೃಹಸ್ಪತಿಯ ದೃಶ್ಯ ಇದೆ, ಯಾರು ತಮ್ಮ ಮತ್ತು ಸರ್ವರ ಉನ್ನತಿಯ ಸದಾ ಚಿಂತೆ ಇರುತ್ತೆ, ಯಾರು ಯಜ್ಞ ಸೇವೆಯಲ್ಲಿ ಮೂಳೆಗಳನ್ನು ತೊಡಗಿಸುತ್ತಾರೆ, ಯಾರು ಬಾಬಾರವರ ಕಾರ್ಯದಲ್ಲಿ ಸಹಯೋಗಿಗಳಾಗಿರುತ್ತಾರೆ, ಅವರು ಮಹಾರಥಿಗಳಾಗಿದ್ದಾರೆ. ಇಂತಹ ಮಹಾರಥಿ ಮಕ್ಕಳಿಗೆ ಬಾಬಾರವರು ಹೇಳ್ತಾರೆ, ಇವರು ನನ್ನ ಸುಪುತ್ರರಾಗಿದ್ದಾರೆ. ಓಂ ಶಾಂತಿ. ಇತ್ತೀಚೆಗೆ ಮಕ್ಕಳು ಶಿವ ಜಯಂತಿಗಾಗಿ ತಯಾರಿ ಮಾಡುತ್ತಿದ್ದಾರೆ, ಕಾರ್ಡ್ ಇತ್ಯಾದಿಗಳನ್ನು ಮುದ್ರಿಸುತ್ತಾರೆ. ತಂದೆಯು ತಿಳಿಸುತ್ತಾರೆಂದು ಬಹಳ ಮುಖ್ಯವಾಗಿದೆ. ಎಲ್ಲ ಮುಖ್ಯ ಮಾತುಗಳು ಗೀತೆಯ ಮೇಲಿದೆ. ಮನುಷ್ಯರು ಮಾಡಿಸುವಂತಹ ಗೀತೆಯನ್ನು ಓದುತ್ತಾ ಓದುತ್ತಾ ಅರ್ಧ ಕಲ್ಪ ಕೆಳಗಡೆ ಇಳಿಯುತ್ತಾ ಬಂದಿದ್ದಾರೆ. ಇದನ್ನು ನೀವು ತಿಳಿದುಕೊಂಡಿದ್ದೀರಿ. ಅರ್ಧ ದಿನ, ಅರ್ಧ ಕಲ್ಪ ದಿನ, ಅರ್ಧ ಕಲ್ಪ ರಾತ್ರಿ.
21 ಜನ್ಮಕ್ಕಾಗಿ ಏರುವ ಕಲೆಯಾಗಿದೆ. ಮನುಷ್ಯರು ಮಾಡಿರುವ ಗೀತೆಯಿಂದ ಇಳಿಯುವ ಕಲೆಯಾಗುತ್ತದೆ. ಭಕ್ತಿಯ ಗೀತೆ ಮತ್ತು ಜ್ಞಾನದ ಗೀತೆಯ ಮೇಲೆ ಒಳ್ಳೆಯ ರೀತಿಯಲ್ಲಿ ವಿಚಾರ ಸಾಗರ ಮಂಥನ ಮಾಡಿರಿ. ಇದು ಮೂಲ ಮಾತಾಗಿದೆ, ಯಾವುದನ್ನು ಮನುಷ್ಯರು ತಿಳಿದುಕೊಂಡಿಲ್ಲ. ನೀವು ತ್ರಿಮೂರ್ತಿ ಶಿವ ಜಯಂತಿಯಿಂದ, ಶ್ರೀಮದ್ ಭಗವದ್ಗೀತಾ ಜಯಂತಿಯಿಂದ ಸರ್ವರ ಸದ್ಗತಿ ಭವಂತಿ ಎಂದು ಬರೆಯುತ್ತೀರಿ. ಮನುಷ್ಯರು ಮನುಷ್ಯರ ಸದ್ಗತಿಯನ್ನು ಮಾಡಲು ಸಾಧ್ಯವಿಲ್ಲ ಎಂದು ನೀವು ಎಲ್ಲರಿಗೆ ಹೇಳಬಹುದು. ಭಗವಂತ ಸದ್ಗತಿಯನ್ನು ಮಾಡಲು ಬರುತ್ತಾರೆ. ಪುರುಷೋತ್ತಮ ಸಂಗಮಯುಗದಲ್ಲಿ ಯಾವುದು ಈಗ ನಡೆಯುತ್ತಿದೆ, ಇದು 2-3 ಪಾಯಿಂಟ್ಸ್ ಮುಖ್ಯವಾಗಿದೆ. ಶಿವ ಮತ್ತು ಕೃಷ್ಣನ ಗೀತೆಯ ವ್ಯತ್ಯಾಸವಂತೂ ಇದೆ. ತ್ರಿಮೂರ್ತಿ ಶಿವ ಭಗವಂತನಿಂದ ಸಂಗಮದಲ್ಲಿ ಗೀತೆಯನ್ನು ಕೇಳುವುದರಿಂದ ಸದ್ಗತಿಯಾಗುತ್ತದೆ. ಇಂತಿಂತಹ ಪಾಯಿಂಟ್ಸ್ಗಳ ಮೇಲೆ ಯಾರಾದರೂ ವಿಚಾರ ಸಾಗರ ಮಂಥನ ಮಾಡಿದರೆ ಬೇರೆಯವರ ಮೇಲೆಯೂ ಪ್ರಭಾವ ಬೀಳಲಿ. ಮನುಷ್ಯರು ಮನುಷ್ಯರ ಸದ್ಗತಿಯನ್ನು ಎಂದೂ ಮಾಡಲು ಸಾಧ್ಯವಿಲ್ಲ. ಕೇವಲ ಒಂದೇ ತ್ರಿಮೂರ್ತಿ ಪರಂಪಿತ ಪರಮಾತ್ಮ ಶಿವ ಯಾರು ಶಿಕ್ಷಕರಾಗಿದ್ದಾರೆ, ಸದ್ಗುರುವಾಗಿದ್ದಾರೆ, ಅವರು ಈ ಪುರುಷೋತ್ತಮ ಸಂಗಮಯುಗದಲ್ಲಿ ಸರ್ವರ ಸದ್ಗತಿ ಮಾಡುತ್ತಿದ್ದಾರೆ ಅಂತ ಬಾಬಾ ಹೇಳ್ತಾರೆ ತಮ್ಮ.
ಮನಸ್ಸಿನ ಎಲ್ಲ ಆಸೆಗಳನ್ನು ತ್ಯಜಿಸಿ ತನ್ನಲ್ಲಿಯೇ ಸಂತೋಷವಾಗಿರುವ ಮಹಾಪುರುಷನನ್ನು ಶುದ್ಧ ಬುದ್ಧಿ ಎಂದು ಕರೆಯಲಾಗುತ್ತದೆ.
ಅಣ್ಣ, ಬಾಬಾ ಹೇಳ್ತಾರೆ, ನೀವು ತಮ್ಮ ಹಾಗೂ ಅನ್ಯರ ಕಲ್ಯಾಣ ಮಾಡುತ್ತೀರಿ. ಯಾರು ತಮ್ಮ ಕಲ್ಯಾಣ ಮಾಡುವುದಿಲ್ಲವೆಂದಾಗ ಅನ್ಯರದ್ದು ಮಾಡಲು ಸಾಧ್ಯವಿಲ್ಲ. ತಂದೆಯಂತೂ ಕಲ್ಯಾಣಕಾರಿಯಾಗಿದ್ದಾರೆ, ಸರ್ವರ ಸದ್ಗತಿ ದಾತ ಆಗಿದ್ದಾರೆ. ನೀವು ಸಹ ಸಹಯೋಗಿಗಳಾಗಿದ್ದೀರಿ ಅಲ್ಲವೇ? ನೀವು ತಿಳಿದುಕೊಂಡಿದ್ದೀರಿ ಅದು ಭಕ್ತಿ ಮಾರ್ಗದ ದಶೆಯಾಗಿದೆ. ಸದ್ಗತಿ ಮಾರ್ಗದ ದಶೆ ಒಂದೇ ಆಗಿದೆ. ಯಾರು ಚೆನ್ನಾಗಿ ಓದುತ್ತಾರೆ ಮತ್ತು ಓದಿಸುತ್ತಾರೆ ಅವರ ಮೇಲೆ ಬೃಹಸ್ಪತಿಯ ದಶೆ ಇದೆ. ಅವರನ್ನ ಮಹಾರಥಿ ಎಂದು ಹೇಳಲಾಗುತ್ತೆ. ತಮ್ಮ ಹೃದಯದೊಂದಿಗೆ ಕೇಳಿರಿ, ನಾವು ಮಹಾರಥಿಯಾಗಿದ್ದೇವೆಯೇ? ಇಂತಿಂತಹವರ ಸಮಾನ ಸರ್ವಿಸ್ ಮಾಡುತ್ತೇವೆ. ಕಾಲಾಳುಗಳು ಎಂದು ಯಾರಿಗೂ ಜ್ಞಾನವನ್ನು ತಿಳಿಸಲು ಸಾಧ್ಯವಿಲ್ಲ. ಒಂದು ವೇಳೆ ಯಾರ ಕಲ್ಯಾಣವನ್ನು ಮಾಡುವುದಿಲ್ಲ ಎಂದಾಗ ತಮ್ಮನ್ನು ಕಲ್ಯಾಣಕಾರಿ ತಂದೆಯ ಮಕ್ಕಳು ಎಂದು ಏಕೆ ಹೇಳ್ಕೊಳ್ಬೇಕು? ತಂದೆಯಂತೂ ಪುರುಷಾರ್ಥ ಮಾಡಿಸ್ತಾರೆ. ಈ ಯಜ್ಞ ಸೇವೆಯಲ್ಲಿ ಮೂಳೆಯನ್ನು ತೊಡಗಿಸಬೇಕು. ಬಾಕಿ ಕೇವಲ ತಿನ್ನುವುದು, ಕುಡಿಯುವುದು, ಮಲಗುವುದು, ಇದು ಸರ್ವಿಸ್ ಆಯ್ತಾ? ಈ ರೀತಿಯಂತೂ ಹೋಗಿ ಪ್ರಜೆಗಳಲ್ಲಿ ದಾಸ ದಾಸಿಯರಾಗುವಿರಿ. ತಂದೆ ಹೇಳ್ತಾರೆ, ಪುರುಷಾರ್ಥ ಮಾಡಿ ನರನಿಂದ ನಾರಾಯಣರಾಗಿರಿ. ಸುಪುತ್ರ ಮಕ್ಕಳನ್ನ ನೋಡಿ ತಂದೆಗೆ ಖುಷಿಯಾಗುತ್ತೆ.
ಶಿವಬಾಬಾರವರನ್ನು ನೆನಪು ಮಾಡುವುದರಿಂದ ವಿಕರ್ಮ ವಿನಾಶವಾಗುವುದು. ಒಬ್ಬರಿಗೊಬ್ಬರು ಎಚ್ಚರಿಕೆಯನ್ನು ಕೊಟ್ಟು ಉನ್ನತಿಯನ್ನು ಪಡೆದುಕೊಳ್ಳಬೇಕು. ಎಷ್ಟು ನೆನಪು ಮಾಡುತ್ತೀರಿ ಅಷ್ಟು ತಮ್ಮದೇ ಕಲ್ಯಾಣವಿದೆ. ನೆನಪಿನ ಯಾತ್ರೆಯಿಂದ ಇಡೀ ವಿಶ್ವವನ್ನು ಪವಿತ್ರವನ್ನಾಗಿ ಮಾಡುವುದು. ನೆನಪಿನಲ್ಲಿದ್ದು ಭೋಜನ ಮಾಡಿದಾಗ ಅದರಲ್ಲಿ ಶಕ್ತಿ ಬರುತ್ತದೆ. ಅದಕ್ಕೆ ನಿಮ್ಮ ಬ್ರಹ್ಮ ಭೋಜನದ ಬಹಳ ಮಹಿಮೆ ಇದೆ. ಆ ಭಕ್ತ ಜನರು ಭೋಗವನ್ನು ಇಡುತ್ತಿರುವಾಗಲೂ ರಾಮ ರಾಮವೆಂದು ಹೇಳುತ್ತಿರುತ್ತಾರೆ. ರಾಮನಾಮದ ದಾನ ಕೊಡುತ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಪದೇ ಪದೇ ತಂದೆಯ ನೆನಪು ಇರಬೇಕಾಗಿದೆ. ಬುದ್ಧಿಯಲ್ಲಿ ಇಡೀ ದಿನ ಜ್ಞಾನವಿರಬೇಕಾಗಿದೆ. ತಂದೆಯ ಹತ್ತಿರ ಇಡೀ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವಿದೆಯಲ್ಲವೇ? ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ. ನೀವು ಅವರನ್ನು ನೆನಪು ಮಾಡಿದರೆ ಶ್ರೇಷ್ಠ ಪದವಿ ಪ್ರಾಪ್ತಿ ಮಾಡಿಕೊಳ್ಳುವಿರಿ. ಬೇರೆಯವರನ್ನು ಏಕೆ ನೆನಪು ಮಾಡಬೇಕು? ತಂದೆಯು ಹೇಳುತ್ತಾರೆ, ನನ್ನನ್ನು ನೆನಪು ಮಾಡುತ್ತೀರೆಂದರೆ ಬೇರೆ ಎಲ್ಲವನ್ನೂ ಬಿಡಬೇಕಾಗುತ್ತದೆ. ಇದಾಗಿದೆ ಅವ್ಯಭಿಚಾರಿ ನೆನಪು. ಒಂದು ವೇಳೆ ನೆನಪಿರುವುದಿಲ್ಲವೆಂದರೆ ಗಂಟು ಕಟ್ಟುಕೊಳ್ಳಿರಿ. ತಮ್ಮ ಉನ್ನತಿಗಾಗಿ ಶ್ರೇಷ್ಠ ಪದವಿ ಪಡೆಯಲು ಅವಶ್ಯವಾಗಿ ಪುರುಷಾರ್ಥ ಮಾಡಬೇಕು ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಸುಖ ದುಃಖಗಳಲ್ಲಿ ವಿಚಲಿತನಾಗದೆ ಮತ್ತು ಎರಡರಲ್ಲೂ ಸಮಚಿತ್ತನಾಗಿರುತ್ತಾನೋ ಅವನು ಖಂಡಿತವಾಗಿಯೂ ಮುಕ್ತಿಗೆ ಅರ್ಹನಂತೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ಧಾರಣೆಗಾಗಿ ಹೇಳ್ತಿದ್ದಾರೆ. ಭೋಜನ ಮಾಡುವಾಗ ಒಬ್ಬರಿಗೊಬ್ಬರು ತಂದೆಯ ನೆನಪನ್ನ ತರಿಸಿ ನೆನಪಿನಲ್ಲಿ ಭೋಜನ ಮಾಡಿ ಒಬ್ಬ ಶಿವ ಬಾಬಾರವರಿಂದ ಸತ್ಯ ಪ್ರೀತಿಯನ್ನ ಇಟ್ಕೊಳ್ಳಿ. ಯಜ್ಞ ಸೇವೆಯಲ್ಲಿ ಮೂಳೆಯನ್ನ ತೊಡಗಿಸಿ ತಂದೆಗೆ ಪೂರ್ಣ ಸಹಯೋಗಿಗಳಾಗಬೇಕಾಗಿದೆ.
ಲೇ ತಮ್ಮ, ಬಾಬಾ ವರದಾನದಲ್ಲಿ ಹೇಳ್ತಿದ್ದಾರೆ, ಅವಿನಾಶಿ ಪ್ರಾಪ್ತಿಯ ಆಧಾರದ ಮೇಲೆ ಸದಾ ಸಂಪನ್ನತೆಯ ಅನುಭವ ಮಾಡುವಂತಹ ಪ್ರಸನ್ನ ಚಿತ್ತಭವ. ಸಂಗಮ ಯುಗದಲ್ಲಿ ಡೈರೆಕ್ಟ್ ಪರಮಾತ್ಮನ ಪ್ರಾಪ್ತಿ ಇದೆ. ವರ್ತಮಾನದ ಮುಂದೆ ಭವಿಷ್ಯ ಏನೂ ಇಲ್ಲ. ಆದ್ದರಿಂದ ನಿಮ್ಮ ಗೀತೆ ಇದೆ, ಏನು ಪಡೆಯಬೇಕಿತ್ತೋ ಅದನ್ನು ಪಡೆದೆನು. ಈ ಸಮಯದ ಗಾಯನವಾಗಿದೆ. ಯಾವುದೇ ವಸ್ತು ಅಪ್ರಾಪ್ತಿ ಇಲ್ಲ ಬ್ರಾಹ್ಮಣರ ಖಜಾನೆಯಲ್ಲಿ. ಇವು ಅವಿನಾಶಿ ಪ್ರಾಪ್ತಿಗಳಾಗಿವೆ. ಈ ಪ್ರಾಪ್ತಿಗಳಿಂದ ಸಂಪನ್ನರಾಗಿದ್ದಾಗ ಚಲನೆ ಮತ್ತು ಚೆಹರೆಯಿಂದ ಸದಾ ಪ್ರಸನ್ನತೆಯ ವಿಶೇಷತೆ ಕಂಡುಬರುವುದು. ಏನೇ ಆದರೂ ಸಹ ಪ್ರಾಪ್ತಿವಂತರು ತಮ್ಮ ಪ್ರಸನ್ನತೆಯನ್ನು ಎಂದೂ ಬಿಡುವುದಕ್ಕೆ ಸಾಧ್ಯವಿಲ್ವಂತೆ. ತಮ್ಮ ಪರಮಾತ್ಮ ಪ್ರೀತಿಯ ಅನುಭವಿಯಾದರೆ ಯಾವುದೇ ಅಡೆತಡೆಗಳು ತಡೆಯಲು ಸಾಧ್ಯವಿಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ, ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ, ಬಾಬಾವರ ನೆನಪನ್ನು ತರಿಸ್ತಾ ಇದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.